ಅದು ಆತ್ಮವಿಶ್ವಾಸದ ಧ್ವನಿ. ಅದು ಪೊಲೀಸ್ ದೌರ್ಜನ್ಯದ ವಿರುದ್ಧ ಸಾಂವಿಧಾನಿಕವಾದ ಹೋರಾಟ. ಓರ್ವ ಅಮಾಯಕನ ನ್ಯಾಯಕ್ಕಾಗಿ ಪ್ರಜಾಸತ್ತಾತ್ಮಕ ಹೆಜ್ಜೆ. ಅಲ್ಲಿ ಮೊಳಗಿದ ಧ್ವನಿಗಳು ಕಾನೂನಿಗೆ ವಿರುದ್ಧವಾಗಿರಲಿಲ್ಲ. ಅಲ್ಲಿ ಯಾರೂ ಅಶಾಂತಿಯನ್ನುಂಟು ಮಾಡಿರಲಿಲ್ಲ. ಅವರೆಲ್ಲರೂ ದೇಶದ ಸಂವಿಧಾನಕ್ಕೆ ಗೌರವ ಕೊಡುವವರಾಗಿದ್ದರು. ಅವರ ಹೋರಾಟ ಪೊಲೀಸ್ ದೌರ್ಜನ್ಯಕ್ಕೆ ಬಲಿಯಾಗಿ ಕಿಡ್ನಿ ವೈಫಲ್ಯಕ್ಕೊಳಗಾಗಿದ್ದ ಕುರೇಶ್ ಎಂಬ ಯುವಕನ ಪರವಾಗಿತ್ತು. ಅನ್ಯಾಯದ ವಿರುದ್ಧವಾಗಿ ಸಾಂವಿಧಾನಿಕವಾಗಿ ನಡೆಸಿದ ಶಾಂತಿಯುತವಾದ ಶಿಸ್ತುಬದ್ಧವಾದ ಪ್ರತಿಭಟನೆಯನ್ನು ಸಹಿಸಲು ಮಂಗಳೂರಿನ ಪೊಲೀಸ್ ವರ್ಗ ತಯಾರಿರಲಿಲ್ಲ. ಪೊಲೀಸರ ಅಟ್ಟಹಾಸ ಶಾಂತಿಯುತವಾಗಿ ನಡೆಯುವ ಪ್ರತಿಭಟನಾಕಾರರ ಮೇಲೆ ನಡೆಯಿತು. ಅವರ ಮೇಲೆ ಅನ್ಯಾಯವಾಗಿ ವರ್ತಿಸಿ ಲಾಠಿ ಬೀಸಿದರು. ಬೂಟಿನಿಂದ ತುಳಿದು ದರ್ಪ ಮೆರೆದರು. ಪ್ರತಿಭಟನಾಕಾರರ ಧ್ವನಿ ಅಡಗಿಸಲು ಕ್ರೌರ್ಯ ಮೆರೆದರು. ಮಂಗಳೂರು ಪೊಲೀಸ್ ಆಯುಕ್ತರು ಮನವಿಯನ್ನು ಆಲಿಸುವ ಕನಿಷ್ಠ ಸೌಜನ್ಯವನ್ನು ತೋರದೆ ಲಾಠಿಚಾರ್ಜಿಗೆ ಆದೇಶ ನೀಡಿದರು.